ಇವತ್ತಿನ ದಿವಸ News 81 Kannada ಚಾನಲ್ಲು ಇವತ್ತು ಎರಡನೇ ವರ್ಷದ ಒಂದು ಮುಕ್ತಾಯವನ್ನು ಕಂಡಿದೆ. ಎರಡನೇ ವರ್ಷದ ವಾರ್ಷಿಕೋತ್ಸವವನ್ನು ಕೂಡ ಅದ್ಧೂರಿಯಾಗಿ ಇವತ್ತು ಮಲ್ಲಸಂದ್ರದ ಒಂದು ಅಂಬೇಡ್ಕರ್ ಭವನದಲ್ಲಿ ಮಾಡ್ತಾ ಇರೋದು ಬಹಳ ಖುಷಿ ತರುವಂಥ ವಿಚಾರ. ಬಂಧುಗಳೇ, ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ನಮ್ಮ ಸ್ನೇಹಿತರಾದಂಥ ಪ್ರಶಾಂತ್ ಅವರನ್ನ ಒಂದು ಅಭಿನಂದಿಸಿ ಮತ್ತು ಆಶೀರ್ವಾದ ಮಾಡಬೇಕು ಅನ್ನುವಂಥ ಮಾತನ್ನು ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದ್ರೆ News 81 ಅಂದ ತಕ್ಷಣ ಕನ್ನಡ ಚಾನಲ್ಲು ನಮ್ಮ ಒಂದು ದಾಸರಳ್ಳಿ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಜನಪ್ರಿಯತೆ ಹೊಂದಿರುವಂತಹ ಒಂದು ಚಾನಲ್ಲು. ಯಾಕೆಂತಂದ್ರೆ ನಾವು ಯಾವುದೇ ನ್ಯೂಸ್ ನೋಡ್ಬೇಕು, ದಾಸರಳ್ಳಿ ಕ್ಷೇತ್ರದ ಏನಾದರೂ ಒಂದು ನ್ಯೂಸ್ ನಾವು ನೋಡಬೇಕು ಅಂದ ತಕ್ಷಣ ನಾವು ಹೋಗೋದೇ ಫಸ್ಟ್ ನ್ಯೂಸ್ ಕನ್ನಡ 81ಗೆ. ಅಲ್ಲಿ ಪಕ್ಕಾ ನ್ಯೂಸ್ ಇರ್ತದೆ, ಯಾವುದೇ ರೀತಿಯಾದಂಥ ಬೊಗಳೆ ಇರ್ಬೋದು, ಮತ್ತೊಂದಾಗ್ಬೋದು, ಏನೂ ಇರಲ್ಲ. ಯಾಕೆಂತಂದ್ರೆ ಪ್ರಶಾಂತ್ ಅವರನ್ನ ನಾನೇನು ಇವತ್ತಿಂದ ನೋಡ್ತಾ ಇಲ್ಲ, ಸುಮಾರು 15-20 ವರ್ಷಗಳಿಂದ ಆತ ಬಂದು ಒಂದೊಂದು ಮೆಟ್ಲು ಕಷ್ಟಪಟ್ಟು ಏರ್ಕೊಂಬಂದು ಇವತ್ತಿನ ದಿವಸ ಒಂದು ಚಾನಲ್ ಮಾಡಿದ್ದಾರೆ ಅಂತಂದ್ರೆ ಅವರನ್ನ ಎಷ್ಟು ಅಭಿನಂದನೆ ಸಲ್ಲಿಸಿದ್ರು ಸಾಲದು. ಈತ ಇನ್ನೂ ಅತಿ ಹೆಚ್ಚಿನವಾಗಿ ಬೆಳೀಲಿ ಎನ್ನುವಂಥ ಮಾತನ್ನು ಕೂಡ ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ನ್ಯೂಸ್ ಅಂದಿದ ತಕ್ಷಣ ನಾವೆಲ್ಲರೂ ಬೇಕಾದಷ್ಟು ನ್ಯೂಸ್ಗಳನ್ನ ಇಲ್ಲಿ ಹುಟ್ಟಿ ಸತ್ತು ಹೋಗಿರುವಂಥದ್ದನ್ನು ನಾವು ನೋಡಿದ್ವಿ. ಆದರೆ News 81 Kannada ಬೇರೆ ಬೇರೆಯವರೆಲ್ಲ ಕೇವಲ ಓಪನ್ ಮಾಡಿ ಒಂದು 2 ತಿಂಗಳು 3 ತಿಂಗಳಿಗೆ ಸ್ಟಾಪ್ ಮಾಡಿ ಕ್ಲೋಸ್ ಮಾಡಿರುವಂಥದ್ದನ್ನು ನಾವು ಚಾನೆಲ್ಗಳು ನೋಡಿದ್ವಿ. ಆದರೆ ನ್ಯೂಸ್ ಕನ್ನಡ 81 ಇವತ್ತಿನ ದಿವಸ 2 ವರ್ಷಗಳ ಕಾಲ ಕೂಡ ಇವತ್ತು ಮುನ್ನುಗ್ತಾ ಇದೆ ಅಂತಂದ್ರೆ ಅದರ ಯಶಸ್ಸು ನಮ್ಮ ಪ್ರಶಾಂತ್ ಅವರಿಗೆ ಸಲ್ಲಬೇಕು. ಅದೇ ರೀತಿಯಾಗಿ ನಾನು ಇನ್ನೂ ಒಂದ್ಸರಿ ನಮ್ಮೆಲ್ಲ ದಾಸರಳ್ಳಿ ಜನತೆಗೆ ಕೂಡ ಕೇಳ್ಕೊಳ್ಳೋದು ಏನು ಅಂತಂದ್ರೆ, ಈ ಪ್ರಶಾಂತ್ ಮತ್ತೆ ಶ್ರೀ ನ್ಯೂಸ್ ಕನ್ನಡ 81ನ ನಾವೆಲ್ಲರೂ ಸೇರ್ಕೊಂಡು ಪ್ರೋತ್ಸಾಹ ಮಾಡೋಣ, ಅವ್ರ ಬೆನ್ನೆಲುಬಾಗಿ ನಿಲ್ಲೋಣ, ಒಳ್ಳೊಳ್ಳೆಯ ಒಂದು ನ್ಯೂಸ್ಗಳನ್ನ ನಮಗೆ ತಲುಪಲಿ ಅನ್ನುವಂತಹ ಮಾತನ್ನು ಹೇಳ್ತಾ ಆ ದೇವರು ಪ್ರಶಾಂತ್ ಅವರಿಗೆ ಆಯುಷು, ಆರೋಗ್ಯ, ಅಂತಸ್ತು ಎಲ್ಲ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.